ಕರ್ನಾಟಕದ ಎಂ ಪಿಗಳು ಯಾರು? ಇಲ್ಲಿ ಎಂ ಪಿ ಯಾರು? ಮುನ್ಸ್ವಾಮಿ ಯಾವತ್ತಾರು ಬಾಯಿ ಬಿಟ್ಟಿದ್ದನ? ಬಾಯಿ ಬಿಟ್ಟಿದ್ದನ? ಕರ್ನಾಟಕ ಅನ್ಯಾಯ ಆಯ್ತು ಅಂತ ಬಾಯಿ ಬಿಟ್ಟಿದ್ದನ? ಮತ್ತೆ ಅವನು ಮತ್ತೆ ಗೆಲ್ಬೇಕಾ? ಆ? ಮತ್ತೆ ಗೆಲ್ಬೇಕಾ ಅವನು? ಯಾವ ಕಾರಣಕ್ಕೂ ಗೆಲ್ಲಬಾರದು, ಯಾವ ಕಾರಣಕ್ಕೂ ಗೆಲ್ಲಬಾರದು. ಇವತ್ತು ಪಾರ್ಲಿಮೆಂಟ್ನಲ್ಲಿ ಬಾಯಿ ಬಿಡಿದೇನೆ ಮುನುಸ್ವಾಮಿ ಆದಿಯಾಗಿ ಇಪ್ಪತ್ತೈದು ಜನ ಎಂ ಪಿಗಳು ಹೋಗಿದ್ದಾರೆ ದಿಲ್ಲಿಗೆ ಬಿಜೆಪಿಯಿಂದ. ಒಬ್ರು ಬಾಯಿ ಬಿಟ್ಟಿಲ್ಲ. ಅದ್ರ ಬದಲಿಗೆ ಅನ್ಯಾಯವನ್ನೇ ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಕರ್ನಾಟಕದ ಏಳು ಕೋಟಿ ಕನ್ನಡಿಗರಿಗೆ ದ್ರೋಹ ಮಾಡಿದ್ದಾರೆ. ಕರ್ನಾಟಕದ ಏಳು ಕೋಟಿ ಕನ್ನಡಿಗರಿಗೆ ದ್ರೋಹ ಮಾಡಿದ್ದಾರೆ. ಈ ದ್ರೋಹಿಗಳಿಗೆ ತಕ್ಕ ಪಾಠ ಕಲಿಸ್ಬೇಕು ಬೇಡ? ಆ ಕಲಿಸ್ಬೇಕು ಅನ್ನೋದಾದ್ರೆ ಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಕ ಬಿ ಜೆ ಪಿ ಅಭ್ಯರ್ಥಿಯನ್ನ ಅಥವಾ ಎನ್ ಡಿ ಎ ಅಭ್ಯರ್ಥಿಯನ್ನ ಸೋಲಿಸಿ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಲೋಕಸಭೆಗೆ ಕಳಿಸ್ಕೊಡ್ಬೇಕು. ಆ ಮೂಲಕ ಸುಧಾಕರಿಗೆ, ನನಗೆ, ನಾರಾಯಣ ಸ್ವಾಮಿಗೆ, ನಂಜೇಗೌಡರಿಗೆ ಎಲ್ರಿಗೂ ಕೂಡ ಶಕ್ತಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡೋದು. ಮಾಡ್ತೀರಿ ಅಲ್ವಾ? ಮಾಡ್ತೀರಿ ಅಲ್ವಾ? ಮಾಡ್ತೀರಿ ಅಲ್ವಾ? ನೀವು ಮಾಡ್ತೀರಿ ಅನ್ಕಂತ ನಂಬಿಕೆ ಇಟ್ಕೊಂಡು, ವಿಶ್ವಾಸ ಇಟ್ಕೊಂಡು, ನಿಮ್ಮ ಮೇಲೆ ವಿಶ್ವಾಸ ಇಟ್ಕೊಂಡಿದ್ದೀವಿ. ಯಾಕಂದ್ರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನೂರ ಮೂವತ್ತಾರು ಸ್ಥಾನಗಳನ್ನ ಗೆಲ್ಲಿಸ್ಕೊಟ್ರಿ. ನೂರ ಮೂವತ್ತಾರು ಸ್ಥಾನ. ಹಾಗಾಗಿ ನಾವು ಅಧಿಕಾರಕ್ಕೆ ಬಂದು ಇವತ್ತು ಜನತೆಗೆ ಕೊಟ್ಟಂತ ಮಾತಿನಂತೆ ನಡ್ಕತಾ ಇದ್ದೀವಿ, ಕೊಟ್ಟ ಮಾತಿನಂತೆ ನಡ್ಕತಾ ಇದ್ದೀವಿ, ಮುಂದೆನೂ ಕೂಡ ನಡ್ಕತೀವಿ. ಇನ್ನು ಐದು ವರ್ಷದವರೆಗೂ ಕೂಡ ಈ ಗ್ಯಾರಂಟಿಗಳನ್ನ ಜಾರಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ. ಎಷ್ಟೇ ಖರ್ಚಾಗ್ಲಿ ಈ ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಕೊಡ್ತೇವೆ. ಬಡವರಿಗೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನ ಮಾಡ್ತೇವೆ. ಅದರಿಂದ ನಿಮ್ಮ ಆಶೀರ್ವಾದ ಇರ್ಬೇಕಲ್ವಾ? ಆ ಹಾ ನಿಮ್ಮ ಆಶೀರ್ವಾದ ಸದಾ ಯಾವಾಗಲೂ ಕೂಡ ಇರಲಿ ಅಂತೇಳಿ, ಮುಂದಿನ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಇರಲಿ ಅಂತೇಳಿ ಕೇಳ್ಕೊಂಡು ನಾನು ಈ ಕಾರ್ಯಕ್ರಮಗಳಿಗೆ ಸಮಾ ಈ ಫಲಾನುಭವಿಗಳ ಸಮಾವೇಶ ಮತ್ತು ಅಭಿವೃದ್ಧಿ ಕಾರ್ಯಕ್ರಮಗಳು, ಶಂಕುಸ್ಥಾಪನೆ, ಉದ್ಘಾಟನೆ ಇದನ್ನ ಅತ್ಯಂತ ಸಂತೋಷದಿಂದ ಚಾಲನೆ ಕೊಟ್ಟಿದ್ದೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಿ, ತಾವೆಲ್ಲರೂ ಕೂಡ ಇಷ್ಟೊತ್ತು ಆದರೂ ಕೂಡ ಇಷ್ಟೊತ್ತಾದರೂ ಕೂಡ ಕಾದು ಕೂತು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದೀರಿ. ಅದಕ್ಕೋಸ್ಕರ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.